ನಮಸ್ಕಾರ. ಇಂದು ನಾವು ವಜ್ರಾಸನದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೆ ವಜ್ರಾಸನವನ್ನು ಯಾವ ರೀತಿ ಮಾಡೋದು, ಅದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ವಜ್ರಾಸನವನ್ನು ಮಾಡ್ತಕ್ಕಂಥ ಕ್ರಮದ ಬಗ್ಗೆ ನಾವು ಅತಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿದೆ. ಮೊದಲು ನಾವೇನು ಮಾಡಬೇಕಂತಂದರೆ, ಈ ರೀತಿಯಾಗಿ ಕಾಲನ್ನು ನೇರವಾಗಿ ಚಾಚಿರಬೇಕು. ನಮ್ಮ ಎರಡೂ ಕೈಗಳು ನಮ್ಮ ಹಿಪ್ಸ್ ಪಕ್ಕದಲ್ಲಿರಬೇಕು. ಕಾಲು ಬೆರಡು, ಮೊಳಕಾಲು, ಬೆನ್ನಿನ ಹುರಿ, ಬೆನ್ನಿನ ಭಾಗ, ಕತ್ತು ಮತ್ತು ತಲೆ ಎಲ್ಲವೂ ನೇರ ಸ್ಥಿತಿಯಲ್ಲಿರಬೇಕು. ಈ ರೀತಿ ಇದ್ದಾಗ ನಾವು ವಜ್ರಾಸನವನ್ನು ಮೊದಲು ಬಲಗಾಲನ್ನು ಹಿಂದೆ ಮಡಚಬೇಕು. ಈ ರೀತಿ ಮಡಚಿ, ಹಾಗೆ ಅದೇ ರೀತಿಯಾಗಿ ಎಡಗಾಲನ್ನು ಸಹ ಈ ರೀತಿ ನಾವು ಮಡಚಬೇಕು. ಮಡಚಿ ಹಿಂದಿನ ಎರಡು ಹೆಬ್ಬೆರಳುಗಳು, ಕಾಲು ಹೆಬ್ಬೆರಳುಗಳು ಒಂದಕ್ಕೊಂದು ಟಚ್ ಆಗಿರಬೇಕು. ಹಿಮ್ಮಡಿ ಮೇಲೆ ನಮ್ಮ ಹಿಪ್ಸು ಕೂತಿರಬೇಕು. ಈಗ ನಾವು ವಜ್ರಾಸನವನ್ನು ನಮ್ಮ ದೇಹ, ಬೆನ್ನು, ತಲೆ, ಕುತ್ತಿಗೆ ಎಲ್ಲ ನೇರ ಇರಬೇಕು. ಈ ವಜ್ರಾಸನದಲ್ಲಿ ಮೊದಲು ನಾವು ವಜ್ರಾಸನ ಸುಪ್ತಾಸನ ಅನ್ನೋದ್ರ ಬಗ್ಗೆ ಫಸ್ಟು ನಾವು ಮಾಡೋಣ. ವಜ್ರಾಸನ ಸುಪ್ತಾಸನ ಮಾಡೋದ್ರಿಂದ ನಮಗೆ ಏನಪ್ಪ ಲಾಭ ಆಗುತ್ತೆ ಅಂತಂದರೆ, ವಜ್ರಾಸನ ಮಾಡೋದ್ರಿಂದ ನಮಗೆ ಕಾಲಿನ ನರದೌರ್ಬಲ್ಯ ನಿವಾರಣೆ ಆಗುತ್ತೆ, ಸ್ನಾಯು ಸೆಳೆತ ನಿವಾರಣೆ ಆಗುತ್ತೆ, ಆನೆ ಕಾಲು ರೋಗ ಇದ್ದರೂ ಸಮೇತ ಅದನ್ನು ನಿವಾರಣೆ ಮಾಡ್ಬೋದು. ಸತತ ಪ್ರಯತ್ನ ಮಾಡೋದ್ರಿಂದ ಎಲ್ಲ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಬೋದು. ಹಾಗೆ ಬೆನ್ನಿನ ಉರಿ ಸಮೇತ, ಬೆನ್ನಿನ ನೋವು ಸಮೇತ ನಿವಾರಣೆ ಆಗುತ್ತೆ. ಹಾಗೆ ಸೊಂಟ ನೋವು ಸಮೇತ ನಿವಾರಣೆ ಆಗುತ್ತೆ. ಕತ್ತು ಎಲ್ಲ ಸಹ ಈ ರೀತಿಯಾಗಿರ್ತಕ್ಕಂಥ ಆಸನವನ್ನು ಮಾಡೋದ್ರಿಂದ ನಮಗೆ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಈಗ ವಜ್ರಾಸನ ಸುಪ್ತಾಸನ ಮಾಡೋದು ಹೇಗಪ್ಪ ಅಂತಂದರೆ, ಮೊದಲು ನಾವು ಹೀಗೆ ಎರಡೂ ಕೈಗಳನ್ನು ಈ ರೀತಿ ಹಿಂದೆ ಕಟ್ಟಬೇಕು. ಈ ರೀತಿ ಕಟ್ಟಿ ನಾವು ಮುಂದಕ್ಕೆ ಬಗ್ಗಬೇಕು. ಮುಂದೆ ಬಗ್ಗಿ
ನೆಲಕ್ಕೆ ನಮ್ಮ ತಲೆಯನ್ನು ಮುಟ್ಟಿಸ್ಬೇಕು. ಈ ರೀತಿ ಇದೆಯಲ್ಲ ನೋಡಿ, ಈ ರೀತಿಯಾಗಿ ನಾವು ವಜ್ರಾಸನದ ಸುಪ್ತಾಸನ ಈ ರೀತಿ ಮಾಡೋದ್ರಿಂದ ನಮಗೆ ಎದೆಯ ನೋವು, ಕೈ ನೋವು, ಕೈ ಸೆಳೆತ, ನರದೌರ್ಬಲ್ಯ ಇವ್ಯಾವ ಸಮಸ್ಯೆಗಳು ಸಮೇತ ನಮಗೆ ಬರೋದಿಲ್ಲ. ಸುಮಾರು ಮೂವತ್ತು ಸೆಕೆಂಡುಗಳ ಕಾಲ ಸಹ ಈ ರೀತಿ ನಾವು ಇರೋದರಿಂದ ತುಂಬ ಅನುಕೂಲ ಆಗುತ್ತೆ. ಇದು ವಜ್ರಾಸನದ ಸುಪ್ತಾಸನ. ಈ ರೀತಿ ಪ್ರತಿನಿತ್ಯ ನಾವು ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ನಿಧಾನಕ್ಕೆ
ಮಾಡಬೇಕು. ಈಗ ಇದರಲ್ಲಿ ವಜ್ರಾಸನ, ನಿಜವಾದ ವಜ್ರಾಸನ ಹೇಗೆ ಅಂತಂದರೆ, ಸ್ವಲ್ಪ ನಾವು ಮುಂದೆ ಹೀಗೆ ಬಂದು ಎರಡೂ ಕಾಲುಗಳ ಹಿಮ್ಮಡಿಗಳನ್ನು ಒಂದು ಸ್ವಲ್ಪ ಅಗಲ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ದೇಹ ನೇರ ಇರಬೇಕು, ನಾವು ಹಿಂದಕ್ಕೆ ಮಲಗಬೇಕು. ಈ ರೀತಿ ಮಲಗಿ ನಮ್ಮ ಎಲ್ಲ ಗಮನವನ್ನು ನಮ್ಮ ಹಿಂದಿನ ಈ ಭಾಗದಲ್ಲಿ, ಈ ಭಾಗದ ಈ ಭಾಗವನ್ನು ನಾವು ಗಮನಿಸಬೇಕು. ಉಸಿರಾಡಬೇಕು, ಇನ್ನೇಲ್ ಮತ್ತು ಎಕ್ಸೆಲ್ ಮಾಡಬೇಕು. ಈ ರೀತಿ ಇನ್ನೇಲ್ ಮತ್ತು ಎಕ್ಸೆಲ್ ಮಾಡೋದರಿಂದ, ಎಕ್ಸೆಲ್ ಮಾಡ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ನಾವು ನಿಶ್ವಾಸ ಕ್ರಿಯೆಯನ್ನು ಮಾಡ್ಬೇಕಂದ್ರೆ ಎಕ್ಸೆಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಉಸಿರನ್ನು ಪೂರ್ತಿ ನಮ್ಮ ಸೊಂಟದ ಗಮನವನ್ನು ಗಮನಿಸಬೇಕು. ಆಗ ಅಲ್ಲಿ ನಮ್ಮ ಇರ್ತಕ್ಕಂಥ ನಮ್ಮ ಸೊಂಟದ ನೋವು ನಮ್ಮ ಅನುಭವಕ್ಕೆ ಬರುತ್ತೆ. ನಾವು ಇದನ್ನು ಪ್ರತಿನಿತ್ಯ ಮಾಡೋದ್ರಿಂದ ಇದನ್ನು ಗರ್ಭಿಣಿ ಎಲ್ಲ ಮಹಿಳೆಯರು ಸಮೇತ ಇದನ್ನು ಅತಿ ಹೆಚ್ಚಾಗಿ ಅತಿ ಮುಖ್ಯವಾಗಿ ಮಹಿಳೆಯರು ಸಹ ಈ ಒಂದು ಆಸನವನ್ನು ವಜ್ರಾಸನವನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಅವರಿಗೆ ಸೊಂಟ ನೋವು ಇರೋದಿಲ್ಲ, ಮತ್ತು ಯಾವುದೇ ರೀತಿಯ ಬೊಜ್ಜು, ಕೊಲೆಸ್ಟ್ರಾಲು ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಆಗಿರ್ತಕ್ಕಂಥ ತೊಂದರೆಗಳು ಇರೋದಿಲ್ಲ, ಎಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗಿರುತ್ತೆ. ಈಗ ಐದು ಸಾರಿ ನಾವು ಉಸಿರಾಟ ಕ್ರಿಯೆಯನ್ನು ಮಾಡೋಣ. ಈಗ ಫಸ್ಟು ಇನ್ನೇಲ್ ಮಾಡೋಣ. Exhale, inhale, exhale, inhale, exhale, inhale, exhale, inhale, exhale. ಈಗ ಎರಡೂ ಕೈಗಳನ್ನು ನಮ್ಮ ತಲೆಯ ಭಾಗ ಹಿಂದಕ್ಕೆ ಚಾಚೋಣ. ಈಗ ಮತ್ತೆ ಉಸಿರಾಟ ಕ್ರಿಯೆಯನ್ನು ಐದು ಬಾರಿ ಮಾಡೋಣ. ಇನ್ನೇಲ್ ಮತ್ತು ಎಕ್ಸೇಲ್, ಇನ್ನೇಲ್, exhale, inhale, exhale, inhale, exhale, inhale, exhale, inhale, exhale. ಹಾಗೆ ಎರಡೂ ಕೈಗಳನ್ನು ನಿಧಾನಕ್ಕೆ ತಂದು ಈಗ ಎರಡೂ ಕೈಗಳನ್ನು ಸೊಂಟದ ಕೆಳಗೆ ಬೆನ್ನಿನ ಹಿಂದೆ ಈ ರೀತಿಯಾಗಿ ನಾವು ಕೈಯನ್ನು ಕಟ್ಟಬೇಕು. ಈ ರೀತಿ ಮಾಡಿ ಮತ್ತೆ ಐದು ಬಾರಿ ಉಸಿರಾಟ ಕ್ರಿಯೆಯನ್ನು ಮಾಡಬೇಕು. ಈಗ ಪ್ರಾರಂಭ ಮಾಡಿ. Inhale, exhale, inhale, exhale, inhale, exhale, inhale, exhale, inhale, exhale, inhale, exhale. ಈಗ ನಿಧಾನಕ್ಕೆ ಕೈಯನ್ನು ಹೊರತನ್ನಿ. ತಂದು ಈ ರೀತಿಯಾಗಿ ಉಸಿರಾಟವನ್ನು ಮೇಲೆ ಎರಡು ಕೈಗಳನ್ನು ತೊಡೆಯ ಮೇಲಿಟ್ಟು ಉಸಿರಾಟವನ್ನು ಸಾಮಾನ್ಯ ಉಸಿರಾಟವನ್ನು ನಡೆಸಿ ನೋಡಿ. ಈ ಒಂದು ವಜ್ರಾಸನವನ್ನು ಮಾಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಸೊಂಟ ನೋವು ಇರೋದಿಲ್ಲ, ತೊಡೆ ನೋವು ಇರೋದಿಲ್ಲ, ಮೊಳಕಾಲು ನೋವು ನಿವಾರಣೆ ಆಗುತ್ತೆ, ನರ ದೌರ್ಬಲ್ಯ ನಿವಾರಣೆ ಆಗುತ್ತೆ, ಸ್ನಾಯು ದೋಷ ನಿವಾರಣೆ ಆಗುತ್ತೆ. ಎಸ್ಪೆಷಲಿ ಸೊಂಟ ನೋವು ಅನ್ನೋದಕ್ಕೆ ಹೇಳಿ ಮಾಡಿಸಿರ್ತಕ್ಕಂಥ ಒಂದು ವಜ್ರಾಸನ. ಈ ಒಂದು ವಜ್ರಾಸನವನ್ನು ಪ್ರತಿನಿತ್ಯ ಈ ಒಂದು ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಈ ಒಂದು ಆಸನವನ್ನು ಮಾಡಿ ಈ ಎಲ್ಲ ಸಮಸ್ಯೆಯಿಂದ ನಿವಾರಣೆಯನ್ನು ಪಡ್ಕೊಳ್ಳಿ. ಹಾಗೆ ಈಗ ನಿಧಾನಕ್ಕೆ ಎದ್ದೇಳಬೇಕು. ಎದ್ದು ಈಗ ಬಲಗಾಲನ್ನು ಮುಂದೆ ತನ್ನಿ, ಹಾಗೆ ಎಡಗಾಲನ್ನು ತನ್ನಿ. ಈಗ ಸುಮಾರು ಸಮಯದ ಕಾಲ ನಾವು ಇದೇ ಸ್ಥಿತಿಯಲ್ಲಿ ಇರೋದ್ರಿಂದ ನಮಗೆ ಕಾಲುಗಳು ಜೋಮಿಡಿಯೋದು ಸಾಮಾನ್ಯ. ಈ ಕಾಲುಗಳು ಜೋಮಿಡಿತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಇಷ್ಟೇ, ವೆರಿ ಸಿಂಪಲ್. ಕಾಲು ಬೆರಳನ್ನು ಸುಮಾರು ಒಂದು ಐದು ಸಾರಿ ಈ ರೀತಿ ಮಡಚಬೇಕು, ಕಾಲು ಬೆರಳು ಮಡಚಿ. ಆಮೇಲೆ ಪಾದಗಳನ್ನು ಹಿಂದೆ ಮುಂದೆ, ಹಿಂದೆ ಮುಂದೆ, ಹಿಂದೆ ಮುಂದೆ ಈ ರೀತಿ ಒಂದು ಐದು ಟೈಮ್ ಮಾಡಿದರೆ ಮಾಡಬೇಕು. ನೆಕ್ಸ್ಟು ರೊಟೇಟ್, ಎರಡೂ ಪಾದಗಳನ್ನು ಈ ರೀತಿ ಒಂದು ಐದು ಸಾರಿ ರೊಟೇಟ್ ಮಾಡಬೇಕು, ಬಲದಿಂದ ಎಡಗಡೆಗೆ. ಈಗ ನೆಕ್ಸ್ಟು ಎಡಗಡೆಯಿಂದ ಬಲಗಡೆಗೆ, ಈ ರೀತಿಯಾಗಿ ನಾವು ಮಾಡಬೇಕು. ಅದಾದ ನಂತರ ಎರಡು ಕಾಲುಗಳನ್ನು ಈ ರೀತಿ ನಾವು ಮೂವ್ಮೆಂಟ್ ಮಾಡಿದಾಗ, ಹಾಗೆ ಒಂದಡಿ ಅಗಲ ಮಾಡ್ಕೊಂಡು ಕಾಲನ್ನು ಈ ರೀತಿ ನೆಲಕ್ಕೆ ಬೆರಳು ಮುಟ್ಟಬೇಕು. ಈ ರೀತಿ ಮಾಡಿದಾಗ ನಮಗೆ ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿರ್ತಕ್ಕಂಥ ಕಾಲು ಜೋಮು ಹಿಡಿಯೋದಿಲ್ಲ. ಇದು ಸುಲಭವಾಗಿರ್ತಕ್ಕಂಥ ಒಂದು ಪರಿಹಾರ. ಯಾರೇ ಆಗಲಿ ಕಾಲು ಜೋಮು ಹಿಡಿತಕ್ಕಂಥ ವ್ಯಕ್ತಿಗಳಿಗೆ ಜಾಸ್ತಿ ಸಮಯ ಒಂದೇ ಸ್ಥಳದಲ್ಲಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಕಾಲು ಜೋಮು ಹಿಡಿಯೋದು ಸಾಮಾನ್ಯ. ಅದಕ್ಕೆ ಈ ಒಂದು ಸರಳ ಒಂದು ಪ್ರಯತ್ನ ಮಾಡಿ ಕಾಲು ಜೋಮಿಂದ ನಿವಾರಣೆ ಆಗುತ್ತೆ. ಇದು ವಜ್ರಾಸನದ ಒಂದು ಸಂಪೂರ್ಣ ಉಪಯೋಗ ಪಡ್ಕೊಳ್ಳೋದು. Thank you.